ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಮಾನ್ಯ ತಹಶೀಲ್ದಾರರು ವಿ ಕೆ ನೇತ್ರಾವತಿ ಕೂಡ್ಲಿಗಿ ಅವರು ಪಟ್ಟಣ ಪಂಚಾಯಿತಿ ಹಳೆ ಕಟ್ಟಡದಲ್ಲಿ ನಿನ್ನೆ ರಾತ್ರಿ ಗ್ಯಾಸ್ ಸೋರಿಕೆಯಾದ ಹಾನಿಯಾಗಿರುವ ಕುರಿತು ಪರಿಶೀಲನೆ ನಡೆಸಿದರು. ಗ್ಯಾಸ್ ಸೋರಿಕೆ ಅವಘಡದಲ್ಲಿ ಅಗ್ನಿಶಾಮಕ ಠಾಣೆಯ ಆರು ಜನ ಸಿಬ್ಬಂದಿಗಳಿಗೆ, ಪಟ್ಟಣ ಪಂಚಾಯಿತಿಯ ಒಂದು ಸಿಬ್ಬಂದಿ, ಗೃಹ ರಕ್ಷಕ ದಳದ ಒಂದು ಸಿಬ್ಬಂದಿಗೆ ಹಾಗೂ ಐದು ಜನ ಸಾರ್ವಜನಿಕರಿಗೆ ಹಾನಿಯಾಗಿದೆ. ಎಲ್ಲರೂ ಬಳ್ಳಾರಿಯ ವಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿರುತ್ತಾರೆ. ಪಟ್ಟಣ ಪಂಚಾಯಿತಿ ಆವರಣದಲ್ಲಿ ಇರುವ ಗೋಡಂನಲ್ಲಿ ಹಳೆಯದಾದ ಕ್ಲೋರಿನ್ ಅಂಶದ ಗ್ಯಾಸ್ ಸಿಲಿಂಡರ್ ಒಂದರಿಂದ ಕಳೆದ ರಾತ್ರಿ ಹತ್ತು ಗಂಟೆ ಹತ್ತು ನಿಮಿಷ ಸುಮಾರಿಗೆ ಗ್ಯಾಸ್ ಲೀಕ್ ಆಗಿದೆ. ವಿಷಯ ತಿಳಿದು ಅದನ್ನು ಅನಿಲ ಸೋರಿಕೆಯಾಗಿ ಮಂದಿ ಪಟ್ಟಣ ಪಂಚಾಯಿತಿ ಓರ್ವ ಮೇಸ್ತ್ರಿ, ಓರ್ವ ಗೃಹ ರಕ್ಷಕ ಸಿಬ್ಬಂದಿ, ನಿಯಂತ್ರಿಸಲು ಬಂದ ಅಗ್ನಿಶಾಮಕ ದಳದ ಆರು ಜನ ಹಾಗೂ ಐದು ಮಂದಿ ಸಾರ್ವಜನಿಕರು ಸೇರಿದಂತೆ ಒಟ್ಟು ಹದಿಮೂರು ಜನ ಅನಿಲ ಸೋರಿಕೆ ವಾಸನೆಯಿಂದ ಅಸ್ವಸ್ಥರಾಗಿದ್ದು, ಅವರನ್ನು ತಕ್ಷಣ ಕೂಡ್ಲಿಗಿ ಆಸ್ಪತ್ರೆಯಿಂದ ಬಳ್ಳಾರಿ ವಿಮ್ಸ್ಗೆ ಚಿಕಿತ್ಸೆಗಾಗಿ ಕಳುಹಿಸಿರುವ ಘಟನೆ ನಡೆದಿದೆ. ಪಟ್ಟಣ ಪಂಚಾಯಿತಿ ಆವರಣದಲ್ಲಿ ಇರುವ ಗೋಡಂನಲ್ಲಿ ಹತ್ತು ವರ್ಷಕ್ಕೂ ಹಳೆಯದಾದ ನೀರು ಶುದ್ಧೀಕರಣ ಮಾಡಲು ಬಳಸಲಾಗುತ್ತಿತ್ತು ಎನ್ನಲಾದ ಕ್ಲೋರಿನ್ ಅಂಶವಿರುವ ಗ್ಯಾಸ್ ಸಿಲಿಂಡರ್ ಇದ್ದು, ಅದರಿಂದ ಕಳೆದ ರಾತ್ರಿ ಹತ್ತು ಗಂಟೆ ಸುಮಾರಿಗೆ ಅಂಬೇಡ್ಕರ್ ವೃತ್ತದ ಬಳಿ ಹಾಗೂ ಬೆಂಗಳೂರು ರಸ್ತೆ ಪಕ್ಕದ ಅಂಗಡಿಗಳ ಮುಂದೆ ಇದ್ದ ಸಾರ್ವಜನಿಕರಿಗೆ ಗ್ಯಾಸ್ ಸೋರಿಕೆಯ ವಾಸನೆ ಬಂದಿದ್ದರಿಂದ ಸಮೀಪದ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ತಕ್ಷಣ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರ ಗಮನಕ್ಕೆ ಹೋದ ನಂತರ ಮುಖ್ಯಾಧಿಕಾರಿ ಹಾಗೂ ಕಿರಿಯ ಆರೋಗ್ಯ ನಿರೀಕ್ಷಕರ ಗಮನಕ್ಕೆ ತರಲಾಗಿ ಅಷ್ಟರಲ್ಲಿ ಕೂಡ್ಲಿಗಿ ಅಗ್ ಅಗ್ನಿಶಾಮಕ ದಳಕ್ಕೆ ಮಾಹಿತಿ ತಿಳಿಸಿದ್ದರಿಂದ ತಕ್ಷಣ ಅವರು ಧಾವಿಸಿ ಅನಿಲ ಸೋರಿಕೆ ನಿಯಂತ್ರಿಸಲು ಗೋಡಂ ಹತ್ತಿರ ಹೋಗಿ ಬಾಗಿಲು ತೆರೆಯುತ್ತಿದ್ದಂತೆ ಹೊಗೆ ಬಂದಂತೆ ಬಂದಿದ್ದರಿಂದ ಆ ವಾಸನೆ ಘಾಟಿಗೆ ನಿಯಂತ್ರಣ ಮಾಡಲು ಸಾ ಸಾಧ್ಯವಾಗದೆ ಅಗ್ನಿಶಾಮಕ ದಳದವರು, ಸಾರ್ವಜನಿಕರು, ಪಟ್ಟಣ ಪಂಚಾಯಿತಿ ಸಿಬ್ಬಂದಿ ಅನಿಲ ಸೋರಿಕೆಯಿಂದಾಗಿ ಅಸ್ವಸ್ಥಗೊಂಡರು. ಸ್ಥಳಕ್ಕೆ ತಾಲೂಕಾ ದಂಡಾಧಿಕಾರಿಗಳು ಭೇಟಿಯನ್ನು ನೀಡಿದರು. ಸಿಪಿಐ ಹಾಗೂ ಪಿಎಸ್ಐ ಮತ್ತು ಸಿಬ್ಬಂದಿ ಧಾವಿಸಿ ಪರಿಶೀಲನೆ ನಡೆಸಿ ಆಸ್ಪತ್ರೆಯಲ್ಲಿ ದಾಖಲಾದವರ ಆರೋಗ್ಯ ವಿಚಾರಣೆ ನಡೆಸಿದರು. ಅಲ್ಲದೆ ಪೊಲೀಸರು ಸಹ ವೈದ್ಯರಿಂದ ತಪಾಸಣೆ ಮಾಡಿಸಿಕೊಂಡರು. ಹದಿಮೂರು ಜನರ ಆಸ್ಪತ್ರೆಗೆ ಕಾರಣವಾದಂತಹ ಕ್ಲೋರಿನ್ ಅಂತಹ ಗ್ಯಾಸನ್ನು ತೆಗೆದುಕೊಂಡು ಹೋಗಿ ಕಸ ವಿಲೇವಾರಿ ಸ್ಥಳದ ಹತ್ತಿರ ಈ ಗ್ಯಾಸನ್ನು ಇಟ್ಟು ರಸ್ತೆ ಪಕ್ಕದಲ್ಲಿ ಬಿದ್ದಿದ್ದ ಇತರೆ ವಸ್ತುಗಳನ್ನು ತೆಗೆದುಹಾಕಿ ರಸ್ತೆ ಸಂಚಾರಕ್ಕೆ ಪಟ್ಟಣ ಪಂಚಾಯಿತಿ ಸಿಬ್ಬಂದಿ ನಸುಕಿನ ಜಾವ ಮೂರು ಗಂಟೆಗೆ ಪಂಚಾಯಿತಿಯವರೆಗೂ ಕೆಲಸ ಮಾಡಿ ಅನುಕೂಲ ಮಾಡಿಕೊಟ್ಟಿದ್ದಾರೆ. ವರದಿ ಕೆ ತಿಪ್ಪೇಸ್ವಾಮಿ.
ಹಾಂ, ಕಾಣ್ತದೆ.